ಇವತ್ತು ಸರ್ ಹೇಳ್ದಂಗೆ ಫಿಸಿಷಿಯನ್ ಬಿ ಸಿ ರಾಯ್ ಅವರು ಹುಟ್ಟಿದ್ದು ಮತ್ತು ಸತ್ತ ದಿನ ಇವತ್ತೇ ಆಗಿರುತ್ತೆ. ಅವ್ರು ಸ್ಮರಣಾರ್ಥಕವಾಗಿ ನಾವು ಇದು ಮಾಡ್ತಾ ಇದ್ದೀವಿ ಒಂದು ಡೇಟ್. ಓಕೆ, ಅವ್ರನ್ನ ನೆನ್ಕೋಬೇಕು, ಅದು ಭಾರತ ರತ್ನ. ಯಾಕಂದರೆ ಅವ್ರಿಗೆ ಅಷ್ಟು ಪುರಸ್ಕಾರ ಸಿಕ್ಕಿರೋದು ಅವರ ನಿಸ್ವಾರ್ಥ ಸೇವೆಗೆ. ಅವರು ಏನೋ ಒಂದು ಮಾಡಿ, ಏನೋ ಒಂದು ಮನೆಗೆ ಹೋಗೋಣ, ಏನೋ ಮಾಡ್ಕೊಂಡು ಹಂಗಿರೋಣ, ನಿಸ್ವಾರ್ಥ ಸ್ವಾರ್ಥ ಇದ್ದಿದ್ರೆ ಇದು ಸಿಗ್ತಾ ಇರಲಿಲ್ಲ. ಅವ್ರು ನಿಸ್ವಾರ್ಥ ಸೇವೆ ಕೊಟ್ಟಿರೋದಕ್ಕೆ ಅವ್ರಿಗೆ ಈ ಅವಾರ್ಡ್ಸ್ ಬಂದಿರೋದು, ಇಷ್ಟು ನೆನ್ಕೊಳ್ಳೋದು ಅದೆಲ್ಲ. ಮೋದಿಯವ್ರನ್ನ ಕೇಳ್ತಾರೆ, ಏನು ಸರ್ ಏನಾಗಬೇಕು ನೀವು ಮುಂದೆ, ಏನು ಹೆಂಗೆ ನಿಮ್ಗೆ ಏನು ನೆನ್ಕೋಬೇಕು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ವೇದ ಯಾರು ಬರೆದಿರೋದು, ಎಷ್ಟು ಜನಕ್ಕೆ ಗೊತ್ತು, ಅವನನ್ನೇ ಯಾರೂ ನೆನ್ಕೊಳ್ಳಲ್ಲ, ನನ್ನನ್ನು ಯಾರು ನೆನ್ಕೋತಾರೆ ಅಂತ. ಹಾಗೆ ನಮ್ಮನ್ನು ಏನು ಫ್ಯೂಚರಲ್ಲಿ ನೆನ್ಕೋಬೇಕು ಅಂತ ನಾವು ಕೆಲಸ ಮಾಡೋದಕ್ಕಿಂತ ನಮ್ಮಿಂದ ಒಂದು ಒಳ್ಳೆ ಮನಸ್ಸಿನಿಂದ ಒಬ್ರಿಗೊಂದು ಒಳ್ಳೇದು ಆಗಲಿ ಅನ್ನೋ ಒಂದು ಮನಸ್ಸಿನಿಂದ ನಾವು ಕೆಲಸ ಮಾಡಬೇಕಾಗತ್ತೆ. ಈ ಸರಿ ಥೀಮ್ ಏನಪ್ಪ ಅಂದರೆ, ಈ ವೈದ್ಯ ದಿನದ ಥೀಮ್ ಏನಪ್ಪ ಅಂದರೆ "Behind the mask, who heals the healer" ಅಂತ. ಯಾಕಂದರೆ ನಾವು ಬೇರೆಯವ್ರಿಗೆ ಹೀಲ್ ಮಾಡ್ತೀವಿ, ಟ್ರೀಟ್ಮೆಂಟ್ ಹಾಕ್ತೀವಿ, ಬಟ್ ನಮ್ಗೆ ಯಾರು ಹೀಲ್ ಮಾಡ್ತಾರೆ ಅಂತ ಒಂದು ಥೀಮ್ ಇರುವಂಥದ್ದು. ನಮಗೆ ಹೀಲರ್ಸ್ ಯಾರೂ ಬೇಡ. ನಮ್ಗೆ ಹೀಲರ್ಸ್ ಏನಂದರೆ ರೋಗಿಗಳು ನಾವು ಕೊಟ್ಟ ಚಿಕಿತ್ಸೆ. ನೀವು ಈ ಟ್ರೀಟ್ಮೆಂಟ್ ಕೊಟ್ರಿ, ನಂಗೆ ತುಂಬ ನಾನು ಹುಷಾರಾದೆ, ಎಲ್ಲೆಲ್ಲೋ ಸುತ್ತಿದೆ, ನಿಮ್ಮ ಹತ್ರ ಬಂದೆ, ಈ ಟ್ರೀಟ್ಮೆಂಟ್ ಕೊಟ್ರಿ, ನನಗೆ ಹುಷಾರಾಯಿತು ಅಂತ ಹೇಳ್ತಾರಲ್ಲ, ಅದೇ ಹೀಲಿಂಗು. ಅದು ಎಷ್ಟೇ ದುಡ್ಡು ಕೊಡಲಿ, ಏನೇ ಕೊಟ್ಟರು ಸಮಾಜದಲ್ಲಿ ಆ ಸಂತೋಷ ಸಿಗೋದಿಲ್ಲ. ಆ ಸಂತೋಷ ಯಾರಿಗೆ ಸಿಗುತ್ತೆ ಅಂದರೆ, ಯಾರು ನಿಸ್ವಾರ್ಥತೆಯಿಂದ ನಾನು ಒಳ್ಳೇದು ಮಾಡಬೇಕು, ನಾನು ಅದಕ್ಕೋಸ್ಕರ ನಾನು ಈಗ ನಾವು ಓತ್ ತಗೊಂಡಿದ್ದೀವಿ, ಹಗಲು ರಾತ್ರಿ ಅಂದರೆ ಕೆಲಸ ಮಾಡ್ತೀವಿ, ನಾನು ನಿಸ್ವಾರ್ಥತೆಯಿಂದ ಕೆಲಸ ಮಾಡ್ತೀವಿ ಅಂತ. ಸೊ ಆ ಓತ್ಗೆ ಅದ್ರ ಪ್ರಕಾರ ನಾವು ಹೇಗೆ ನಾವು ಇಲ್ಲಿ ಪೇಷಂಟ್ ನೋಡೋದಾಗ್ಲಿ ಅಥವಾ ಏನೋ ಒಂದು ಗೊತ್ತಾಗಿಲ್ಲ ಅಂದರೆ ಬಂದು ಅದನ್ನು ರೆಫರ್ ಮಾಡಿ ಮನೆಯಲ್ಲಿ ನೆಕ್ಸ್ಟ್ ಆ ಪೇಷಂಟ್ಗೆ ಬರಕ್ಕೆ ಹೇಳಿ, ಬಾಪ ಈ ಥರ ಮಾಡು ಅಂತ ಏನೋ ಒಂದು ನಮ್ಮ ಲೆವೆಲಲ್ಲಿ ಎಷ್ಟಾಗುತ್ತೆ ಅಷ್ಟು ನಾವು ಏನು ಸಪೋರ್ಟ್ ಕೊಡ್ತೀವೋ ಅದನ್ನು ನಾವು ಮಾಡ್ತಾ ಇದ್ದೀವಿ. ಈಗ ನಾವಂದರೆ ಬರೀ ಟ್ರೀಟ್ಮೆಂಟ್ ಕೊಡೋದಲ್ಲ, ಒಂದು ಪ್ರಿವೆಂಟಿವ್ ಸರ್ವಿಸು ಕೊಡಬೇಕಾಗುತ್ತೆ. ಸೊ ಪ್ರಿವೆಂಟಿವ್ ಸರ್ವಿಸ್ ನೀವೆಲ್ಲ ಎಕ್ಸ್ಪರ್ಟ್ಸ್ ಇದ್ದೀರಾ, ನೀವೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಾ. ಎಸ್ಪೆಷಲಿ ಸಿಸ್ಟರ್ಸ್ ಆಗ್ಬೋದು, ಅವರು ಕೂಡ ತುಂಬ ಎಕ್ಸ್ಪರ್ಟ್ಸ್ ಇದ್ದಾರೆ. ಮತ್ತು ನೀವು ಕೂಡ ಈಗ ಈ ತಿಂಗಳು ಇಬ್ಬರು TB patient ಕಂಡುಹಿಡಿದಿದ್ದೀರಾ. ಅದು ಸುಮ್ಮನೆ ಆಗೋದಿಲ್ಲ ಕೆಲಸ, ನೀವು ಎಫರ್ಟ್ ಹಾಕಿದ್ರೆ ಮಾತ್ರ ಆಗುವಂಥದ್ದು. ಈಗ ಸಿಸ್ಟರ್ಸ್ ಡೆಲಿವರಿ ಮಾಡಿದ್ದಾರೆ, ಆ ಮಗು ಎಷ್ಟೇ ದಿನ ಆ ಮಗು ಆ ಸಿಸ್ಟರಿಗೆ ಕಂಡ್ರು ಆ ಸಿಸ್ಟರ್ಗೂ ಆ ಮಗುಗೂ ಇರೋ ಬಾಂಡಿಂಗು, ಏ ನಾನು ಡೆಲಿವರಿ ಮಾಡಿದ್ದು, ಏನು ಮಾಡ್ತಿದ್ಯಾ, ಹೆಂಗೆ ಅಂತ ಅವ್ರಿಗೆ ಮಾತಾಡ್ಸೋದು ಒಂದು ಖುಷಿ ಆ ಮಗುನ. ಸೊ ಆ ಬಾಂಡಿಂಗು, ಆ ಸ್ಯಾಟಿಸ್ಫ್ಯಾಕ್ಷನ್ನು ನೀವು ಕೋಟಿ ಕೊಟ್ಟರು ಯಾರಿಗೂ ಸಿಗೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನೀವೆಲ್ಲ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. I thank you all of you for supporting me all these days. ಇಷ್ಟು.
Prevention of reoccurrence of the disease ಅಂದರೆ ನಾವು ಒಂದು ಡಿಸೀಸ್ನ ಟ್ರೀಟ್ ಮಾಡುವಾಗ ಮತ್ತೆ ಅದು ಪುನಃ ಬರಬಾರ್ದು. ಅಂದರೆ ಅವ್ರಿಗೆ ಯಾವ ಥರ ಹೇಳಬೇಕು ಅಂತಂದರೆ, ನಾವು ದಿನನಿತ್ಯ ಮೊಬೈಲ್, ಟಿವಿ ನೋಡಿಕೊಂಡು ನಾವು ಕುತ್ಕೊಂಡಿರ್ತೀವಿ. ಸೊ ಸೆಡೆಂಟ್ರಿ ಲೈಫ್. ಆವಾಗ ಏನಾಗುತ್ತೆ? ಬೊಜ್ಜುತನ ಬರುತ್ತೆ, ಆಯಿತಾ? ಸೊ ಅದು ಮಾಡಬಾರ್ದು. ಸೊ ಅದನ್ನು ನಾವು ಪೇಷಂಟ್ಸ್ಗೆ ಹೇಳುವಾಗ ನಾವು ಮಾತಿನಲ್ಲೇ ಅರ್ಧ ಕಾಯಿಲೆ ಟ್ರೀಟ್ ಮಾಡಬಹುದು. ಅಂದರೆ ನಾವು ಏನು ಅವ್ರಿಗೆ ನಾರ್ಮಲ್ ಲ್ಯಾಂಗ್ವೇಜ್ನಲ್ಲಿ ಹೇಳ್ತೀವಿ, ಆಯಿತಾ? ಸೊ ನೀವು ಈ ಥರ ಮಾಡೋದ್ರಿಂದ ನಿಮಗೆ ರೀಅಕರ್ ಆಗೋ ಚಾನ್ಸಸ್ ಕಡಿಮೆ, ಪಥ್ಯ ಮಾಡೋದ್ರಿಂದ ನಿಮಗೆ ಈ ಕಾಯಿಲೆ ಬರಲ್ಲ, ಆಯಿತಾ? ಸೊ ಅವ್ರಿಗೆ ರಿಯಶೂರೆನ್ಸ್ ಮಾಡೋದ್ರಿಂದ ಏನಾಗುತ್ತೆ? ಪೇಷಂಟ್ಸ್ ಅರ್ಧ ಕಾಯಿಲೆ ವಾಸಿ ಮಾಡ್ತೀವಿ, ಅರ್ಧ ಕಾಯಿಲೆ ನಾವು ಮೆಡಿಸಿನ್ ಮುಖಾಂತರ ಕೊಡ್ತೀವಿ. ಸೊ ಇದು ನಮಗೆ ಏನು ಗೊತ್ತಾ, ನಾವು ನೋಡಿದ್ರೆ ನಮ್ಮ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ ನಾವು. ಇದೇ ಒಂದು ಫ್ಯಾಮ್ಲಿ ನಮಗೆ, ಆಯಿತಾ? ನಿಮ್ಮ ಜೊತೆ ನಾವು ಎಷ್ಟು ಬಾಂಡಿಂಗ್ ಇಟ್ಕೊಂಡಿದ್ದೀವಿ, ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ, ನಮ್ಮ ಸ್ವಂತ ಫ್ಯಾಮ್ಲಿ ಜೊತೆ ಇದು ಮಾಡೋಕ್ಕಾಗಲ್ಲ. ಸೊ ನೀವಿಲ್ಲದೆ ನಾವು ವರ್ಕ್ ಮಾಡೋಕ್ಕಾಗಲ್ಲ. ಸೊ ನಂದು ಸರ್ವಿಸ್ನ ಅಪ್ರಿಷಿಯೇಟ್ ಮಾಡಿ ಈಗ ಅಲಯನ್ಸ್ ಕ್ಲಬ್ ವತಿಯಿಂದ ನನಗೆ ಸನ್ಮಾನಿಸ್ ಅಪ್ರಿಷಿಯೇಟ್ ಮಾಡಿಬಿಟ್ಟು ನನಗೆ ಇದು ಮಾಡ್ತಾ ಇರೋದ್ರಿಂದ ನಿಮಗೆಲ್ಲ ಧನ್ಯವಾದ ಹೇಳ್ತಾ ನಂದು ಎರಡು ಮಾತು ಮುಗಿಸ್ತೀನಿ.
ಒಂದು ನಿಮಿಷ.